13ನೇ ವಾರ ಈ ಮನೆಯಿಂದ ಸ್ವತಃ ಪ್ರತಾಪ್ ಅವರೀಗ ಎಲಿಮಿನೇಟ್ ಆಗಿದ್ದಾರೆ ಅಂತ ಹೇಳಲಾಗ್ತದೆ. ಆದರೆ ಪ್ರತಾಪ್ ಎಲಿಮಿನೇಷನ್ ಆಗಿದ್ದು ಯಾಕೆ, ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ. ಈ ವಾರ ಡಬಲ್ ಎಲಿಮಿನೇಷನ್ ಅಂತ ಹೇಳಲಾಗಿತ್ತು. ಈ ಡಬಲ್ ಎಲಿಮಿನೇಷನ್ ಮೂಲಕ ಮೈಕಲ್ ಹೊರ ಬರ್ಬೋದು ಅಂತ ಕೂಡ ಅಂದಾಜಿಸಲಾಗಿದ್ದರೆ, ಇನ್ನೊಂದು ಶಾಕಿಂಗ್ ಎಲಿಮಿನೇಷನ್ ತಾನಾಗಿ ಈಗ ಹೊರಗೆ ಬಂದಿರೋದು ಪ್ರತಾಪ್. ಹೌದು, ಪ್ರತಾಪ್ ತಾನಾಗಿ ಈಗ ಹೊರ ಬರ್ತಿದ್ದಾನೆ. ನನಗೆ ಇರಲು ಈ ಮನೇಲೂ ಸಾಧ್ಯವಾಗುತ್ತಿಲ್ಲ, ಮುಂದುವರಿಯಲು ಕೂಡ ಸಾಧ್ಯವಾಗುತ್ತಿಲ್ಲ. ನನಗೆ ತುಂಬಾ ಹಿಂಸೆ, ನರಕ ಎಲ್ಲದನ್ನೂ ಇವರು ತೋರಿಸ್ಬಿಟ್ಟಿದ್ದಾರೆ ಅಣ್ಣ. ಆ ಕಾರಣಕ್ಕಾಗಿ ನನ್ನಂಥ ದೃಢವಾದ ನಿರ್ಧಾರವನ್ನು ಮಾಡಿ ಆ ಥರ ಆಸ್ಪತ್ರೆಗೆ ಸೇರುವಂಥ ಸ್ಥಿತಿ ಆಯಿತು. ಕೆಲವರದ್ದು ವಾಂತಿ ಭೇದಿ ಅಂತಲೂ ಕೂಡ ಹೇಳಿದ್ರು, ಅದು ಮತ್ತೊಂದು ಇನ್ನೊಂದು ಆಗಿದೆಯಣ್ಣ. ನನಗೆ ಗೊತ್ತಿದ್ದು ನನ್ನ ದೇಹಕ್ಕೆ ಆಗಿದ್ದು. ನಾನು ಬಾತ್ರೂಮ್ಗೆ ಹೋಗಿ ಕೂತ್ಕೊಂಡ್ರು ಸಹ ನಮ್ಮ ಬಾತ್ರೂಮಲ್ಲಿ ನೀನು ಏನು ಮಾಡ್ತಿದ್ದೆ ಅಂತ ಕೇಳೋವಂಥ ಹೆಣ್ಮಗಳು ಕೂಡ ಈ ಮನೇಲಿದ್ದಾರೆ. ಆ ಕಾರಣಕ್ಕಾಗಿ ಬೇಡ ಅಣ್ಣ, ನನಗೆ ಇಲ್ಲಿರೋಕ್ಕೂ ಆಗ್ತಾಯಿಲ್ಲ, ತುಂಬಾ ಚಿತ್ರ ಹಿಂಸೆ ಕೊಡ್ತಿದ್ದಾರೆ. ನಾನು ದಯವಿಟ್ಟು ನನ್ನ ಮನೆಗೆ ಕಳಿಸ್ಕೊಟ್ಬಿಡಿ ಅಣ್ಣ, ನಿಮ್ಮ ಕಾಲಿಗೆ ಇಲ್ಲಿಂದಲೇ ಬೀಳ್ತೀನಿ ಅಂತೇಳಿ ಸುದೀಪ್ ಅವರ ಕಾಲಿಗೆ ಪ್ರತಾಪ್ ತಾನೇ ಬಿದ್ದು ಸ್ವತಃ ಎಲಿಮಿನೇಟ್ ಆಗಿದ್ದಾನೆ ಪ್ರತಾಪ್ ಅಂತಲೇ ಕೂಡ ಹೇಳ್ಬೋದು ಈ ಮೂಲಕ. ಸದ್ಯ ಈಗ ಸುದೀಪ್ ಅವರು ಕೂಡ ಹಾಗಾದರೆ ನಿಮ್ಮ ಇದೇ ದೃಢವಾದ ನಿರ್ಧಾರ ಅದೇ, ಅಲ್ಲಿ ಡೋರ್ ಓಪನ್ ಇದೆ, ತಾವು ಹೋಗ್ಬೋದು ಹೊರಗೆ ಅಂತಲೂ ಕೂಡ ಈ ಮೂಲಕ ಸುದೀಪ್ ಅವರು ತುಂಬಾ ಗರಂ ಆಗಿ ಹಾಗೂ ಖಾರವಾಗಿ ಉತ್ತರ ಕೊಟ್ಟಿದ್ದಾರೆ.